ಎಲ್ಲರಿಗೂ ನಮಸ್ಕಾರ. ಪುಟ್ಟಕ್ಕನ ಮಕ್ಕಳು ಇವತ್ತಿನ ಸಂಚಿಕೆಯಲ್ಲಿ ಏನಾಗತ್ತೆ ತಿಳಿದುಕೊಳ್ಳೋಣ ಬನ್ನಿ. ಸಹನಾ ಮುರಳಿ ಮದುವೆ ವಿಷಯ ಕೇಳಿ ಅಳುತ್ತಾ ಇರುತ್ತಾಳೆ. ನಂತರದಲ್ಲಿ ಅಜ್ಜಿ ಇದ್ದವರು, ನಡಿ, ನೀನು ಬದುಕಿರುವ ವಿಚಾರ ಅವರಿಗೆ ತಿಳಿಸಿದರೆ ಮದುವೆ ನಿಲ್ಲಿಸಬಹುದು ಅಂತ ಹೇಳಿದ್ದಕ್ಕೆ ಸಹನಾ, ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಆ ಕೆಲಸ ಮಾಡುವುದಿಲ್ಲ, ನಡೀರಿ, ನಮ್ಮ ಕೆಲಸ ಏನಿದೆ ನೋಡೋಣ ಅಂತ ಹೇಳಿ ಗಟ್ಟಿ ಮನಸ್ಸು ಮಾಡಿ ಕೆಲಸದ ಕಡೆ ಗಮನ ಕೊಡುತ್ತಾಳೆ. ಇನ್ನೊಂದು ಕಡೆ ವಿನುತಾ, ಸ್ನೇಹ ಅಕ್ಕ ಕ್ಯಾಟ್ರಿನ್ ಅವರು ಬಂದಿದ್ದಾರೆ, ಅವರನ್ನು ಮಾತನಾಡಿಸಿದರೆ ಸರಿ ಹೋಗುತ್ತೆ ಅಂತ ಹೇಳಿದ್ದಕ್ಕೆ ನಡಿ ನಾನು ಬರ್ತೀನಿ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಸ್ನೇಹನಿಗೆ ಏನೋ ಕೆಲಸ ಬಂತು ಅಂತ ಹೇಳಿ ವಿನುತಾ ಒಬ್ಬಳೇ ಅಡುಗೆ ಮಾಡುವ ಜಾಗಕ್ಕೆ ಬಂದಾಗ ಅಲ್ಲಿ ಸಹನನನ್ನು ನೋಡಿ ಶಾಕ್ ಆಗುತ್ತಾಳೆ. ಇದೇನು ಸಹನಕ್ಕ, ಎಲ್ಲರೂ ಸತ್ತಿದ್ದಾರೆ ಅಂತ ಹೇಳಿ ಅಂದುಕೊಂಡು ಅವರ ಹತ್ತಿರ ಬಂದು, ಸಹನಕ್ಕ ನೀವು ಬದುಕಿದ್ದೀರಾ ಅಂತ ಹೇಳಿದ್ದಕ್ಕೆ, ನೋಡಮ್ಮಿ ನನ್ನ ಜೀವನ ಮುಗೀತು, ನಾನು ಹೇಗಾದರೂ ಮಾಡಿ ಮದುವೆ ನಿಲ್ಲಿಸುತ್ತೇನೆ ಅಂತ ಹೇಳಿದ್ದಕ್ಕೆ, ಇಲ್ಲ, ನನಗೆ ಮದುವೆ ಬಗ್ಗೆ ಇಂಟ್ರೆಸ್ಟೇ ಹೊರಟು ಹೋಗಿದೆ ಅಂತ ಹೇಳ್ತಾಳೆ. ಸಹನಾ ವಿನುತಾ ಅವಳ ಕಾಲಿಗೆ ಬೀಳುತ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.